ನಮಸ್ಕಾರ, K two Kannada Newsಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡಪ್.
ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕಿನ ಹೃದಯವಂತ ಜನತೆ ನಾನು ಮಾಡಿದ ಕೆಲಸವನ್ನು ನೆನಪಿನಲ್ಲಿಟ್ಟುಕೊಂಡು ನನ್ನ ಪುತ್ಥಳಿಯನ್ನು ಸ್ಥಾಪಿಸಿ ನನಗೆ ಅಭಿನಂದಿಸಿರುವ ಅವಿಸ್ಮರಣೀಯ ಸಂಸದನ ಕ್ಷಣಗಳನ್ನು ಈ ಇಳಿ ವಯಸ್ಸಿನಲ್ಲಿ ಅತ್ಯಂತ ಹೃದಯಪೂರ್ವಕವಾಗಿ ಸ್ವೀಕರಿಸಿದ್ದು, ಆದರೆ ಕೃಷ್ಣ ಬಚಾವತ್ ತೀರ್ಪಿನಂತೆ ಕರ್ನಾಟಕದ ಪಾಲಿಗೆ ನೀರು ಸಿಕ್ಕಿಲ್ಲ. ನೀರನ್ನು ಪಡೆಯಲು ಹಾಗೂ ರಾಜ್ಯವನ್ನು ಹಸಿರನ್ನಾಗಿ ಮಾಡಲು ರಾಜ್ಯದ ಜನತೆ ಸಂಘಟಿತರಾಗಿ ಹೋರಾಟ ಮಾಡುವ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಗಮನ ಸೆಳೆಯುವ ಅಗತ್ಯ ಇದೆ ಎಂದು ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಹೇಳಿದರು. ಪಟ್ಟಣದ ಬಸವ ಕಾಲೇಜ್ ಮೈದಾನದ ಆವರಣದಲ್ಲಿ ಶುಕ್ರವಾರ ಆಯೋಜಿಸಿದ ಜನರೊಂದಿಗೆ ಜನತಾದಳ ಹಾಗೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡ ಅವರ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದಲ್ಲಿ ನೀರಾವರಿ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕು. ಪಕ್ಷಾತೀತವಾಗಿ ಎಲ್ಲ ರೈತರ ಪರವಾಗಿ ಹೋರಾಟ ಮಾಡಬೇಕು. ಇದರಿಂದ ರಾಜ್ಯದ ಜನರು ಸಮೃದ್ಧಗೊಳ್ಳುತ್ತಾರೆ. ಎಲ್ಲ ಸಮುದಾಯದವರು ಎಲ್ಲ ರಂಗಗಳಿಗೂ ಮುಖ್ಯವಾಹಿನಿಯಲ್ಲಿ ಇರುತ್ತಾರೆ ಎಂದು ಹೇಳಿದರು. ನಾನು ರಾಜಕೀಯ ರಂಗ ಪ್ರವೇಶ ಮಾಡಿದಾಗಿಂದಲೂ ರೈತರು ಹಾಗೂ ಜನಪರವಾಗಿ ಹೋರಾಟ ಮಾಡುತ್ತಾ ಬಂದಿದ್ದೇನೆ. ನನ್ನ ಜೀವನ ಇರುವವರೆಗೂ ರೈತರ ಪರವಾಗಿ ಹೋರಾಟ ಮಾಡುತ್ತೇನೆ. ಇದರ ಬಗ್ಗೆ ಎರಡು ಮಾತಿಲ್ಲ ಎಂದು ತಿಳಿಸಿದರು. ನಮ್ಮದು ಕುಟುಂಬ ರಾಜಕಾರಣ ಎಂದು ಹೇಳುತ್ತಿದ್ದಾರೆ. ನಮ್ಮದು ಕುಟುಂಬ ರಾಜಕಾರಣವಲ್ಲ. ನಮ್ಮ ಪಕ್ಷದಿಂದಲೇ ಉನ್ನತ ಸ್ಥಾನ ಪಡೆದುಕೊಂಡು ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸುತ್ತಾ, ತಮ್ಮ ಮೊಮ್ಮಗನ ನೇತೃತ್ವದಲ್ಲಿ ಯುವ ಶಕ್ತಿ ಒಂದುಗೂಡಬೇಕು. ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರು ವ್ಯಕ್ತಿಗಳು ಮಾತ್ರವಲ್ಲ, ಅವರೆಲ್ಲ ಪಕ್ಷದ ಶಕ್ತಿಗಳಾಗಿ ಹೊರಹೊಮ್ಮಬೇಕು ಎಂದು ಆಶಿಸಿದರು.
ಸರ್ ಬಿಡಿ ಸರ್, ಸರ್ ಬಿಡಿ ಸರ್.
ಬಸನಗೌಡ ಬಣ್ಣಪುರಿ ಅವರು ಕೂಡ ಈಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದರ ಜೊತೆಯಲ್ಲಿ ಈ ಹೋರಾಟವನ್ನ ರೂಪಿಸಿರ್ತಕ್ಕಂಥ ಚಂದ್ರಶೇಖರ್ ಉದ್ಘಾಟನೆ ಮಾಡಬೇಕಾಗಿ
ಉದ್ಘಾಟನೆ ಮಾಡಕ್ಕೆ ಹಾ ಬಂದ್ರ ಬಂದ್ರ ಆಯ್ತು.
ಕರಿಯಮ್ಮನವರು ಎದ್ದು ನಿಂತ್ಕೊಂಡ್ರು. ನನಗನ್ನಿಸ್ತದೆ, ಕರಿಯಮ್ಮನವರು ಎದ್ದು ನಿಂತು ಅವರ ಪರಿಚಯವನ್ನು ನಿಮಗೆ ಮಾಡಿಕೊಡಬೇಕಾದ ಅವಶ್ಯಕತೆ ಇಲ್ಲ, ಈ ಮಾತನ್ನು ಹೇಳ್ತೇನೆ. ಅವರ ಭಾಷಣ ಕೇಳ್ತಾ ಇದ್ದೆ ನಾನು. ಏನೇನು ಮಾಡಿದ್ದೀನಿ, ಏನಾಗಬೇಕು, ಎಲ್ಲ ಹೇಳ್ಕೊಂಡು ಬರ್ತಾ ಇದ್ರು. ಈಗ ನೀರು ಬಗ್ಗೆ, ನೀರು ಬಂದಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೂ ಸುಮಾರು ಒಂದು ಹತ್ತು ಕೆಲಸಗಳನ್ನು ಈ ದೇವದುರ್ಗ ತಾಲೂಕಿಗೆ ಮಾಡಬೇಕು ಅನ್ನುವ ಹಂಬಲ ಈ ಹೆಣ್ಮಗಳಿಗೆ. ನಾನು ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ. ಈ ರಾಜ್ಯದ ಪ್ರತಿಯೊಂದು ಜಿಲ್ಲೆ, ತಾಲೂಕು ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಪರಿಚಯ ಇದೆ. ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ನಮ್ಮ ಚಿಕ್ಕನಾಯಕನಹಳ್ಳಿ ಸುರೇಶ್ ಬಾಬು ಅವರು, ಈ ಕಡೆ ನಮ್ಮ ಶರಣಗೌಡ ಪಾಟೀಲ್ ಹಾಗೂ ನಾಡಗೌಡರು, ಇವರೆಲ್ಲ ಕಾಶಿಪುರದ ಬಂಡಪ್ಪನವರು. ಇಡೀ ರಾಜ್ಯದಲ್ಲಿ ಕುಮಾರಸ್ವಾಮಿಯವರು ಈ ರಾಷ್ಟ್ರದ ಉಕ್ಕು ಮತ್ತು ಗಣಿ, ಉಕ್ಕು ಮತ್ತು ಕಬ್ಬಿಣ ಎರಡು ಇಲಾಖೆಗಳ ಜವಾಬ್ದಾರಿಯನ್ನ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅವ್ರನ್ನ ಕರೆದು, ನೀ ಈ ರಾಷ್ಟ್ರದಲ್ಲಿ ಎಲ್ಲ ಏನು ಈ ಸಂಸ್ಥೆಗಳು ಸ್ವಲ್ಪ ಮಟ್ಟಿಗೆ ಚೇತರಿಸಿಕೊಳ್ಳುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಅವ್ರಿಗೆ ಜವಾಬ್ದಾರಿ ಕೊಟ್ಟ ಮೇಲೆ ಈ ಪಕ್ಷವನ್ನು ಕಟ್ಟಬೇಕಲ್ಲ. ಈ ರಾಷ್ಟ್ರದಲ್ಲಿ ದಯಮಾಡಿ ಯಾರೂ ಅನ್ಯತಾ ಭಾವನೆ ಮಾಡಬೇಡಿ.
ದೇವೇಗೌಡರಿಗೆ ತೊಂಬತ್ಮೂರು ವಯಸ್ಸು. ಇವರು ನಮ್ಮ ಮುಖಂಡಗಳೆಲ್ಲ ಸೇರಿ ಒಂದು ಸ್ಟ್ಯಾಚು ಮಾಡಿಸಿದ್ದಾರೆ. ಅದರ ಇನಾಗ್ರೇಷನ್ಗೋಸ್ಕರಲೇ ನಾನು ಬಂದಿದ್ದೇನೆ ಎನ್ನುವ ಭಾವನೆ ದಯಮಾಡಿ ತಾವಿಟ್ಕೊಳ್ಬೇಡಿ. ನಿಮ್ಮನ್ನೆಲ್ಲ ನೋಡೋದೇ ಒಂದು ಸಂತೋಷ. ಇಡೀ ರಾಯಚೂರು ಜಿಲ್ಲೆಯ ಅನೇಕ ತಾಲೂಕುಗಳಿಂದ ಹೆಲಿಕಾಪ್ಟರ್ ನಿಂತಾಗ ಅಲ್ಲಿ ಇದ್ದ ಜನಸಮೂಹವನ್ನು ನಾನು ನೋಡಿದೆ.
ಪಕ್ಷಕ್ಕೆ ಯಾವ ರೀತಿ ನೀವು ಶಕ್ತಿಯನ್ನ ತುಂಬಿಸ್ಬೇಕು, ನ್ಯಾಯವನ್ನ ಕೊಡಬೇಕು, ಎಲ್ಲ ಸಮಾಜವನ್ನ ಗುರುಸ್ತಕ್ಕಂಥ ಮೂಲಕ ಎಲ್ಲವೂ ಕೂಡ ನೀವು ಮಾಡ್ತಾ ಇದ್ದೀರಿ. ನಾವು ಅದನ್ನ ಮುಂದುವರ್ಸೋಣ ಅವರ ಮಾರ್ಗದರ್ಶನದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ದೇವದುರ್ಗದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ರೈತಾಪಿ ವರ್ಗದ ಜನತೆ, ಬೆಳಗ್ಗೆ ನಾನು ಪತ್ರಿಕೆ ನೋಡ್ತಾ ಇದ್ದೆ, ಇಲ್ಲೇ ಬಹುಶಃ ದೊಡ್ಡ ಸಾಹೇಬ್ರು ಕೂಡ ಅವ್ರ ಕೈಗೂ ಕೂಡ ಆ ಪತ್ರಿಕೆ ಹೋಯ್ತು, ನೋಡ್ತಾ ಇದ್ವಿ ಎಲ್ಲ. ತೊಂಬತ್ತನೇ ದಶಕದಲ್ಲಿ ಅತ್ಯಂತ ಬರಪೀಡಿತವಾದಂತ ಪ್ರದೇಶ, ಏಷ್ಯಾದಲ್ಲೇ ಬಹಳ ಹಿಂದುಳಿದಿರ್ತಕ್ಕಂಥ ಪ್ರದೇಶ ಅಂತಕ್ಕಂಥದ್ದು ವ್ಯಾಪಕವಾಗಿ ಏನು ವ್ಯಕ್ತ ಆಗಿತ್ತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ದೇವದುರ್ಗಕ್ಕೆ ಬಂದಂತ ಸಂದರ್ಭದಲ್ಲಿ ಹಲವಾರು ರೈತಪರ ಹೋರಾಟಗಾರರು ಒಂದೆರಡು ಸಮಾವೇಶಗಳಲ್ಲಿ ಬಹುಶಃ ಇಲ್ಲ ಎ ಪಿ ಎಂ ಸಿ ಎರಡು ಅಂತ ಎಲ್ಲ ಬರ್ದಿತ್ತು ಪತ್ರಿಕೆಯಲ್ಲಿ ನಾನು ಓದ್ತಾ ಇದ್ದೆ. ಇಲ್ಲ ಇದೇ ಸ್ಥಳದಲ್ಲಿ ಅಂತಾರೆ ನಾಡಗೌಡರು, ಯಾಕೆಂದ್ರೆ ನನಗೆ ಗೊತ್ತಿಲ್ಲ ಅಣ್ಣ, ನನಗೆ ಅವಾಗ ಎರಡು ವರ್ಷದ ಮಗ, ಎಂಬತ್ತೆಂಟನೇ ಇಸ್ವಿ ನಾನು ಹುಟ್ಟಿದಾಗ. ದೇವೇಗೌಡರಿಗೆ ರೈತರು ಒಂದು ಮನವಿಯನ್ನ ಸಲ್ಲಿಸ್ತಾರೆ, ಈ ಭಾಗದಲ್ಲಿ ಯಾವ್ದಾದ್ರೂ ರೀತಿ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ನಮ್ಮ ರೈತರನ್ನ ಈ ಭಾಗದಲ್ಲಿ ಉಳಿಸ್ಬೇಕು ಅಂತಕ್ಕಂಥ ವಿಚಾರವನ್ನ ತಿಳಿಸಿದಾಗ ದೇವೇಗೌಡರು ಸಾಹೇಬ್ರಿಗೆ ಆಗಿನ್ನೂ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ಲಿಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ನಮಗೆ ಈ ಭಾಗದಿಂದ ಕೃಷ್ಣಾ ನದಿ ಮೂಲದಿಂದ, ಕೃಷ್ಣಾ ನದಿಯಿಂದ ಇವತ್ತು ಬಲದಂಡ ಯೋಜನೆ ಇವತ್ತು ಏನೊಂದು ಕಾರ್ಯಕ್ರಮವನ್ನ ರೂಪಿಸಿದ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಬಹುಶಃ ಅದರಿಂದ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ನೀರಾವರಿಯನ್ನ ಕಾಣ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನ ನಮ್ಮ ನಾಯಕರು ಹೇಳ್ತಾ ಇರ್ತಾರೆ, ನಾವು ತಿಳ್ಕೊಂಡಿದ್ದೇವೆ. ಬಹುಶಃ ಇಡೀ ರಾಯಚೂರು ಜಿಲ್ಲೆನಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೆಕ್ಟರ್ ರೈತರ ಜಮೀನುಗಳಿಗೆ ಇವತ್ತು ನೀರಾವರಿ ಪ್ರದೇಶವಾಗಿ ಇವತ್ತೇನಾದ್ರೂ ಅದಕ್ಕೆ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ತಿಳಿಸ್ಬೇಕಾಗ್ತದೆ ಬಂಧುಗಳೇ. ಇನ್ನು ಹೆಚ್ಚು ಸಮಯವಿಲ್ಲ, ಅವ್ರನ್ನ ಮತ್ತೆ ಇಲ್ಲಿ ದೇವೇಗೌಡರು ಸಾಹೇಬರು ಮಾತಾಡಿದ ನಂತರ ಅವರ ಪ್ರತಿಮೆಯನ್ನ ಅನಾವರಣಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ಅದಕ್ಕೆ ಬಹುಶಃ ಇನ್ನೂ ಹತ್ತು ಕಿಲೋಮೀಟರ್ ಸಾಗ್ಬೇಕು ಅಂತ ಅನ್ಕೊಳ್ತೀನಿ. ಹಾಗಾಗಿ ನಾನು ಹೆಚ್ಚು ಸಮಯ ತೆಗೆದುಕೊಳ್ಳಕ್ ಹೋಗೋದಿಲ್ಲ. ಒಂದು ಮಾತು ತಮಗೆ ಈ ಸಂದರ್ಭದಲ್ಲಿ ಒಂದು ಎರಡು ವಿಚಾರ ನಾನು ತಿಳಿಸ್ಬೇಕಾಗಿತ್ತು, ತಿಳಿಸಿ ಮುಕ್ತಾಯ ಮಾಡ್ತೇನೆ. ಕಾಂಗ್ರೆಸ್ನ ಕೆಲವೊಂದಷ್ಟು ಸ್ನೇಹಿತರುಗಳು ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋದ ನಂತರ ರಾಜ್ಯಕ್ಕೆ ಏನ್ ಮಾಡಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಕೇಳ್ತಾ ಇದ್ರು.
ವಾತಾವರಣ ಮನಸ್ಸಿಟ್ಕೊಂಡು ನಾನು ಎರಡು ಮಕ್ಕಳ ಮೇಲೆ ಪ್ರಮಾಣ ಮಾಡಿದ್ದೆ. ಅದೇ ತರ ಎರಡು ವರ್ಷದಿಂದ ನಾನು ಸೇವಕಳಾಗಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಂಗಾಗಿ ಇನ್ನ ಯಾರು ಎದೆಗುಂದಬೇಕಾಗಿಲ್ಲ. ಇನ್ನ ಮೂರು ವರ್ಷದ ಸಮಯ ಅದು. ನಿಜವಾಗ್ಲೂ ನಮಗ ಈ ಕಲ ಏನು ಗ್ಯಾರಂಟಿಗಳು ಸಾಕಷ್ಟು, ನಾವೇನು ಬೇಡ ಅಂತ ಹೇಳ್ತಾ ಇಲ್ಲ ಗ್ಯಾರಂಟಿ ಕೊಡ್ಲಿಕ್ಕೆ. ಆದ್ರೆ ಅಧಿಕಾರ ಅಧಿಕ ಶಾಸಕರ ಅಧಿಕಾರಗಳನ್ನ ಕಸ್ದು ನೇರವಾಗಿ ಯೋಜನೆಗಳು ಕೊಡೋದ್ರಿಂದ ಇಷ್ಟು ತೊಂದರೆ ಆಗ್ತದಂದ್ರೆ ನಿಜವಾಗ್ಲೂ ರ ಕಣ್ಣಲ್ಲಿ ರಕ್ತ ಬರ್ತದ, ನೀರು ಬರೋದಿಲ್ಲ ನಮಗೆಲ್ಲ. ಯಾಕಂದ್ರೆ ನಮ್ಗೆ ಈಗಾಗಲೇ ಹಿಂದುಳಿದ ತಾಲೂಕು ಸಾಕಷ್ಟು ಅನುದಾನ ಅವಶ್ಯಕತೆ ಇರೋದ್ರಿಂದ ಈ ಏನು ಸರ್ಕಾರದ ಒಂದು ಧೋರಣೆಯಿಂದ ನಿಜವಾಗ್ಲೂ ನಮಗೆ ತೊಂದರೆ ಆಗ್ಯದ. ಸನ್ಮಾನ್ಯ ಕುಮಾರಣ್ಣವರು ಎಲೆಕ್ಷನ್ ಪೂರ್ವದಲ್ಲಿ ಏನು ಘೋಷಣೆ ಮಾಡಿದ್ರು ಪಂಚರತ್ನ ಯೋಜನೆ, ಆ ಯೋಜನೆ ಬಂದ್ರೇನೆ ಇಡೀ ನಮ್ಮ ರಾಜ್ಯಕ್ಕೆ ಎಲ್ಲಾ ವರ್ಗದ ಜನರಿಗೆ, ಎಲ್ಲಾ ತಾಯಂದ್ರಿಗೆ, ರೈತರಿಗೆ, ಯುವಕರಿಗೆ ಎಲ್ಲರಿಗೂ ಒಳ್ಳೆ ಒಂದು ಕೆಲಸ ಮಾಡಕ್ ಆಗ್ತದ ಅನ್ನಂತ ಒಂದು ಮಾತು ಹೇಳ್ತಾ, ದೇವೇಗೌಡ ಅಪ್ಪಾಜಿಯವ್ರ ಬಗ್ಗೆ ನಾನೇನು ಹೇಳಕ್ಕ ಬಹಳ ಸಣ್ಣವಳು, ನನಗೇನಷ್ಟು ಗೊತ್ತಿಲ್ಲ. ಆದ್ರೆ ದೇಶದ ಸೇವೆ ಮಾಡಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಅವ್ರದೇ ಆದಂತ ಹೆಸರಿಟ್ಟು ಇವತ್ತು ಗೌರವಿಸ್ತಾರೆ. ಆದ್ರೆ ನಮ್ಮ ಕರ್ನಾಟಕದಲ್ಲಿ ಏನು ಕಮ್ಮಿ ಇಲ್ಲ. ಇವತ್ತು ಕೆಂಪೇಗೌಡರ ಒಂದು ಜಯಂತಿ ತಮ್ಮೆಲ್ಲರಿಗೆ ಶುಭಾಶಯ ಹೇಳಿದ ಸಂದರ್ಭದಲ್ಲಿ ಇವತ್ತು ನಮ್ಮ ನಾಡಿನ ನಿಜವಾದ ಕೆಂಪೇಗೌಡರು ಅಂದ್ರೆ ಸನ್ಮಾನ್ಯ ದೇವೇಗೌಡರು ಅನ್ನಂತ ಮಾತನ್ನು ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಏನ್ ಹೇಳ್ತೀನಿ ಅಂದ್ರೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋಂಥದ್ದು ನಾವು ಅರ್ಥ ಆಗ್ತಾ ಇಲ್ಲ ಅವರಿಗೆ. ಹಂಗಾಗಿ ಅವರಿಗೆ ನಮ್ಮ ಒಗ್ಗಟ್ಟು ಮತ್ತೆ ಅವ್ರ ಮೇಲೆ ಇಟ್ಟಂತ ವಿಶ್ವಾಸ, ಪಕ್ಷ ನಿಷ್ಠೆ ಎಲ್ಲ ನಾವು ಜಾತ್ಯತೀತ ಮನೋಭಾವ ಹೊಂದಿ ನಾವೆಲ್ಲರೂ ಅವರ ಜೊತೆಯಲ್ಲಿ ಸದಾ ನನ್ನ ಕೊನೆ ಉಸಿರು ಉಸಿರು ಇರೋವರೆಗೂ ಕೂಡ ದೇವೇಗೌಡರ ಅಪ್ಪಾಜಿ ಅವ್ರ ಜೊತೆಯಲ್ಲಿ ಇರ್ತೀನಿ ಅನ್ನೋಂಥ ಮಾತನ್ನು ಇವತ್ತು ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ನಾನು ನಿಮ್ಮ ಮನೆ ಮಗಳು, ಏನಾದ್ರೂ ನಿಮ್ಗೇನಾದ್ರೂ ವ್ಯತ್ಯಾಸ ಆದ್ರೆ ನನಗೂ ಕೂಡ ನೋವಾಗ್ತದ. ಆ ಥರ ಏನಿದ್ರೆ ದಯಮಾಡಿ ನನಗೆ ತಿಳಿಸ್ರಿ. ಜಾಸ್ತಿ ನಾನು ಮಾತಾಡಕ್ ಹೋದಲ್ಲ, ಇನ್ನ ಸಾಕಷ್ಟು ನಮ್ಮಿಬ್ಬರು ಮಾನ್ಯ.
ನಗರ ಸದರ್ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಿಐಆರ್ ಮುಖಾಂತರ ಕಾರ್ಯಾಚರಣೆ ಕೈಗೊಂಡು ಹಲವು ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿ ಡಿವೈಎಸ್ಪಿ ಶಾಂತಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಠಾಣೆಯ ಸಿಪಿಐ ಉಮೇಶ್ ಕಂಬ್ಳೆ ಅವರ ನೇತೃತ್ವದಲ್ಲಿ ಮೊಬೈಲ್ ವಾರಸುದಾರರಿಗೆ ಹಿಂತಿರುಗಿಸಲಾಯಿತು.
ಮೊಬೈಲ್ಗಳನ್ನು ವಿತರಿಸಿ ಮಾತನಾಡಿದ ಅವರು, ಸದರ್ ಬಜಾರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಠಾಣೆಯ ಸಿಪಿಐ ಉಮೇಶ್ ಕಾಂಬ್ಳೆ ನೇತೃತ್ವದಲ್ಲಿ ಸಿಐಆರ್ ಕಾರ್ಯಾಚರಣೆ ಮುಖಾಂತರ ಸುಮಾರು ಇಪ್ಪತ್ತೈದು ಮೊಬೈಲ್ಗಳನ್ನು ಯಶಸ್ವಿಯಾಗಿ ಪತ್ತೆ ಹಚ್ಚಿದ್ದಾರೆ. ಇದು ಸಂತೋಷದ ವಿಚಾರ ಎಂದು ಹೇಳಿದರು. ಆಂಧ್ರಪ್ರದೇಶ ಸೇರಿದಂತೆ ವಿವಿಧ ಭಾಗದ ಜನರಿಗೆ ಇಂದು ಅವರ ಮೊಬೈಲ್ ಮೊಬೈಲ್ ಫೋನ್ಗಳನ್ನು ವಿತರಿಸಲಾಗಿದೆ. ಸಿಐಆರ್ ಪೋರ್ಟಲ್ ಇದು ವಿಶೇಷ ತಂತ್ರಜ್ಞಾನ ಹೊಂದಿದ್ದು, ಮೊಬೈಲ್ ಮಿಸ್ ಆದ ತಕ್ಷಣ ಸಿಐಆರ್ ಪೋರ್ಟಲ್ಗೆ ಹೋಗಿ ಅಲ್ಲಿ ಮೊಬೈಲ್ ಮತ್ತು ಮೊಬೈಲ್ ವಾರಸುದಾರರ ಮಾಹಿತಿಯನ್ನು ನೀಡಬೇಕು. ಮೊಬೈಲ್ ಕಳ್ಳತನ ಮಾಡಿದರೂ ಮೊಬೈಲ್ ಉಪಯೋಗಿಸುತ್ತಿದ್ದಾರೆ, ತಕ್ಷಣವೇ ನಮಗೆ ಸಿಗ್ನಲ್ ಬರುತ್ತದೆ. ಇದರಿಂದ ಮೊಬೈಲ್ ದೇಶದ ಯಾವುದೇ ಭಾಗದಲ್ಲಿದ್ದರೂ ತಿಳಿಯುತ್ತದೆ. ಇದರಿಂದ ಕಳೆದು ಹೋದ ಮೊಬೈಲ್ ಅನ್ನು ಹುಡುಕಲು ಸುಲಭವಾಗುತ್ತದೆ. ಸಾರ್ವಜನಿಕರು ಸಿಐಆರ್ ಪೋರ್ಟಲ್ ಅನ್ನು ಉಪಯೋಗಿಸಿಕೊಂಡು ಇದರಿಂದ ಉತ್ತಮ ಲಾಭ ಪಡೆಯಬಹುದು. ದೇಶಾದ್ಯಂತ ಸುಮಾರು ಮೂವತ್ತು ಲಕ್ಷ ಮೊಬೈಲ್ಗಳಲ್ಲಿ ಇಪ್ಪತ್ತು ಲಕ್ಷ ಮೊಬೈಲ್ಗಳನ್ನು ಪಟ್ಟಿ ಹಚ್ಚಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಠಾಣೆಯ ಹಿರಿಯ ಅಧಿಕಾರಿಗಳು, ಠಾಣೆಯ ಸರ್ವ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಯಾರು? ತಾಯಮ್ಮ ಐದು. ನೋಡ್ರಿ, ಡಬ್ಲ್ಯೂ ಸ್ಟಾಫೇ ಹತ್ತು ಇಪ್ಪತ್ತು, ಬಸಮ್ಮ ಮತ್ತೆ ತಾಯಮ್ಮ highest. H C W H C ಒಳಗ ಮೂವತ್ತು, ಮೂವತ್ತೈದು, ಎಂ ಕಾಮ್ ಹತ್ತು, ಇಪ್ಪತ್ತು, ನಲವತ್ತಾರು.
ರಾಯಚೂರು ಆದ್ಮೇಲೆ ಇವತ್ತು ನಮ್ಮ ರಾಯಚೂರು ಸಬ್ ಡಿವಿಷನಿನ ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ ನಾವು ಮಾಡಿದ್ವಿ. ಈಗ ಸುಮಾರು ಬೇರೆ ಬೇರೆ ಟೈಮಲ್ಲಿ ಕಳೆದಿರ್ತಕ್ಕಂಥ ಸುಮಾರು ಮೊಬೈಲ್ಗಳನ್ನು ಸಿ ಐ ಆರ್ ಪೋರ್ಟಲ್ ಮುಖಾಂತರ ನಮ್ಮ ಸದರ್ ಬಜಾರ್ನ ಸಿ ಪಿ ಆಗಿರ್ತಕ್ಕಂಥ ಉಮೇಶ್ ಕಾಂಬ್ಳೆ ಅವರು ಮತ್ತು ಪಿ ಎಸ್ ರವರು ಮತ್ತು ಅವ್ರ ಸಿಬ್ಬಂದಿಯವರು ವಿಶೇಷವಾಗಿರ್ತಕ್ಕಂಥ ಕಾಳಜಿ ವಹಿಸಿ ಅದರಲ್ಲಿ ಪತ್ತೆ ಹಚ್ಚೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಇವತ್ತು ನಾವು ಯಾರು ಮೊಬೈಲ್ ಕಳ್ಕೊಂಡಿದ್ದಾರೋ ಅವ್ರಿಗೆ ಇಪ್ಪತ್ತೈದು ಮೊಬೈಲ್ಗಳನ್ನು ಅವರಿಗೆ ಹಿಂದಿರುಗಿಸುವಂಥ ಕಾರ್ಯಕ್ರಮ ನಾವು ಮಾಡಿದ್ವಿ. ತುಂಬ ಖುಷಿ ಆಗುತ್ತೆ. ಸದರ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಉಮೇಶ್ ಕಾಂಬ್ಳೆ ಅವ್ರು ಬಂದಾದ ಮೇಲೆ ಒಳ್ಳೆಯ ಕೆಲಸಗಳನ್ನು ಅವ್ರು ಮಾಡ್ತಾ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಜನರು ಯಾರು ನೊಂದ್ಕೊಂಡಿದ್ದಾರೋ ಬಂದಿರತಕ್ಕಂಥವ್ರು ಎಲ್ಲರಿಗೂ ಸಹ ಶೀಘ್ರದಲ್ಲಿಯೇ ಅವರಿಗೆ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಇವತ್ತು ಇಪ್ಪತ್ತೈದು ಮೊಬೈಲ್ಗಳನ್ನು ಬೇರೆ ಬೇರೆ ಭಾಗಗಳಲ್ಲಿ, ಕೆಲವರು ಆಂಧ್ರದವ್ರು ಇದ್ದಾರೆ, ಕೆಲವರು ನಮ್ಮ ಹೋಮ್ ಗಾರ್ಡ್ ಡಿಪಾರ್ಟ್ಮೆಂಟದಲ್ಲಿ ಇರ್ತಕ್ಕಂಥವ್ರು, ಕೆಲವರು ಹೆಣ್ಮಕ್ಳಿದ್ದಾರೆ. ಸುಮಾರು ಇಪ್ಪತ್ತೈದು ಮೊಬೈಲ್ಗಳನ್ನು ಇವತ್ತು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ನಾನು ವಿಶೇಷವಾಗಿ ಅವರು ಸದರ್ ಬಜಾರ್ನ ಪಿ ಆಗಿರ್ತಕ್ಕಂಥ ಉಮೇಶ್ ಅವ್ರಿಗೆ ಮತ್ತು ಅವ್ರ ಪಿ ಎಸ್ ಆರ್ ಅವ್ರಿಗೆ ಹಾಗೂ ಇದರಲ್ಲಿ ಯಾರು ಕೆಲಸ ಮಾಡಿದಾರೆ ನಮ್ಮ ಇಬ್ಬರು ಸಿಬ್ಬಂದಿಗಳು ಅವ್ರಿಗೆ ನಾನು ಕಂಗ್ರ್ಯಾಚುಲೇಷನ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರ್ಯಾರು ಮೊಬೈಲ್ಗಳನ್ನು ಕಳ್ಕೊಂಡಿರ್ತಕ್ಕಂಥ ಮೊಬೈಲ್ಗಳನ್ನು ಮತ್ತೆ ವಾಪಸ್ ಪಡ್ಕೊಂಡಿದ್ದಾರೆ ಅವ್ರಿಗೆ ನಾನು ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆತ್ಮೀಯರೇ, ಇದೊಂದು ಸಿ ಐ ಆರ್ ಪೋರ್ಟಲ್ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಇದು ಸೆಂಟ್ರಲ್ ಇಕ್ವಿಪ್ಮೆಂಟ್ ಐಡೆಂಟಿಟಿ ರಿಜಿಸ್ಟರ್ ಅಂತ ಇದೆ, ಸಿ ಐ ಆರ್ ಪೋರ್ಟಲ್. ಇದು ಇದು ಸೆಂಟ್ರಲೈಸ್ ಆಗಿರ್ತಕ್ಕಂಥದ್ದು. ನಾವು ಒಂದ್ಸರಿ ಮೊಬೈಲನ್ನು ಕಳ್ಕೊಂಡಾದ್ಮೇಲೆ ನಾವು ಸ್ಟೇಷನಲ್ಲಿ ಏನು ಮಾಡ್ತೀವಿ, ಒಂದು ಇ ಮಿಸ್ ಅಂತ ಮಾಡ್ಕೊಳ್ತೀವಿ ನಾವು. ಅದನ್ನು ಈ ಪೋರ್ಟಲಲ್ಲಿ ಸ್ಟೇಷನಲ್ಲಿ ಮಾಡ್ತಾರೆ ಅಥವಾ ತಾವೇ ಮೊಬೈಲ್ ಆ್ಯಪ್ಗಳಲ್ಲಿ ಈ ಪೋರ್ಟಲಲ್ಲಿ ನಾವೇನಾದರೂ ಅದ್ರ ಸಂಪೂ ಸಂಪೂರ್ಣ ಮಾಹಿತಿನ ನಾವು ಕೊಟ್ಟದಾದರೆ ಅದರಲ್ಲಿ ಎರಡು ಭಾಗ ಇರ್ತದೆ. ಒಂದು ನಮ್ಮ ವೈಯಕ್ತಿಕ ವಿವರವನ್ನು, ಎರಡನೇದು ನಮ್ಮ ಪೊಲೀಸ್ ಠಾಣೆಯಲ್ಲಿ ಮೊಬೈಲ್ ಕಳೆದಿದೆ ಅಂತ ಹೇಳ್ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ವಿವರ ಇರ್ತದೆ. ಆ ಎರಡು ವಿಭಾಗಗಳನ್ನು ನಾವು ಪೋರ್ಟಲಲ್ಲಿ ನಾವು ಅಪ್ಲೋಡ್ ಮಾಡೋದಾದ್ಮೇಲೆ ಕೆಲವು ದಿನಗಳಾದಮೇಲೆ ಆ ಮೊಬೈಲ್ಗಳನ್ನು ಬಳಕೆ ಮಾಡ್ತಕ್ಕಂಥ ಕಳ್ಕೊಂಡೋಗಿರ್ತಕ್ಕಂಥವ್ರು ಅಥವಾ ಯಾರು ಕದ್ಕೊಂಡೋಗಿರ್ತಾರಲ್ಲ ಅವ್ರ ಮೊಬೈಲ್ಗಳನ್ನು ಮತ್ತೆ ಅದನ್ನು ಬೇರೆ ಸಿಮ್ ಹಾಕಿನೋ ಅಥವಾ ಬೇರೆ ರೀತಿಯಲ್ಲಿ ಅದನ್ನು ಬಳಕೆ ಮಾಡೋಕ್ಕೆ ಶುರು ಆದಾಗ ನಮಗೆ ಸಿಗ್ನಲ್ ಬರ್ತದೆ. ಸಿಗ್ನಲ್ ಬಂದಾದಮೇಲೆ ಇದು ಯಾರು ಯೂಸ್ ಮಾಡ್ತಿದ್ದಾರೆ ಅವ್ರದ್ದು ಪ್ರೆಸೆಂಟ್ ಅಡ್ರೆಸ್ ಏನಂತ ಮಾಹಿತಿ ಸಿಗುತ್ತೆ. ಆ ಮಾಹಿತಿ ಆಧಾರ ಮೇಲೆ ನಾವು ನಮ್ಮ ರಾಷ್ಟ್ರದ ಯಾವುದೇ ಭಾಗದಲ್ಲಿದ್ದರೂ ಸಹ ಅಲ್ಲಿ ಹೋಗಿ ಪತ್ತೆ ಹಚ್ಚಿ ತೊಗೊಂಬಂದಿರ್ತಕ್ಕಂಥದ್ದು ಉದಾಹರಣೆ ಇದೆ. ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ಬೇರೆ ರಾಜ್ಯಗಳಿಂದ ತ ಸಹ ಮೊಬೈಲ್ಗಳನ್ನು ಹುಡ್ಕೊಂಬಂದು ಕಳ್ಕೊಂಡಿರ್ತಕ್ಕಂಥವ್ರಿಗೆ ವಾಪಸ್ ಕೊಡುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಈಗಾಗಲೇ ಸೆಂಟ್ರಲೈಸ್ ಇರೋದ್ರಿಂದ ಸುಮಾರು ಒಂದು ಮೂವತ್ತ್ಮೂರು ಲಕ್ಷಕ್ಕೂ ಹೆಚ್ಚು ಮೊಬೈಲ್ಗಳು ಈ ಥರ ಕಳೆದೋಗಿರ್ತಕ್ಕಂಥದ್ದನ್ನ ಬ್ಲಾಕ್ ಮಾಡಲಾಗಿದೆ. ಆ ಬ್ಲಾಕ್ ಆದಮೇಲೆ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಮೊಬೈಲ್ಗಳನ್ನು ಈಗಾಗಲೇ ಟ್ರೇಸ್ ಮಾಡಲಾಗಿದೆ. ಅಂದರೆ ಟ್ರೇಸ್ ಆಗಿ ಯಾರು ಕಳ್ಕೊಂಡಿರ್ತಾರೋ ಅವ್ರಿಗೆ ವಾಪಸ್ ಕೊಡುವಂಥ ಕೆಲಸ ಮಾಡಲಾಗಿದೆ. ಇದೊಂದು ಉತ್ತಮವಾಗಿರ್ತಕ್ಕಂಥ ಪೋರ್ಟಲ್ ಇದೆ. ಪಬ್ಲಿಕ್ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು, ಇದನ್ನು ಬಳಕೆ ಮಾಡ್ಕೋಬೇಕು. ಸಿ ಇ ಐ ಆರ್ ಪೋರ್ಟಲನ್ನು ಬಳಕೆ ಮಾಡ್ಕೊಳ್ಳಿ. ನಿಮ್ಮ ಕಳೆದಿರ್ತಕ್ಕಂಥ ವಸ್ತುಗಳನ್ನು ಇಮಿಡಿಯೇಟ್ಲಿ ಪೋರ್ಟಲಲ್ಲಿ ಅದರ ವಿಶೇಷವಾಗಿ ಮೊಬೈಲ್ಗಳನ್ನು ನಾವು ಅಪ್ಲೋಡ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಮೊಬೈಲ್ ವಾಪಸ್ ಸಿಕ್ಕೇ ಸಿಗುತ್ತೆ ಅನ್ನೋಕ್ಕೆ ಇವತ್ತು ನಾವು ಇಪ್ಪತ್ತೈದು ಮೊಬೈಲ್ ಏನು ಕೊಟ್ಟಿದ್ದಲ್ಲ ಅದೊಂದು ಉದಾಹರಣೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ಉತ್ತಮ ಕೆಲಸ ಮಾಡಿರ್ತಕ್ಕಂಥ ಸದರ್ ಬಜಾರ್ ಪೊಲೀಸ್ ಠಾಣೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವ್ರಿಗೆ, ಆಮೇಲೆ ಯಾರು ಇವತ್ತು ಮೊಬೈಲನ್ನು ರಿಸೀವ್ ಮಾಡ್ಕೊಂಡಿದ್ರು ಅವ್ರಿಗೆಲ್ಲ ಶುಭಾಶಯ ಹೇಳ್ತೀನಿ. Thank you.
ಹೆಚ್ಚಿನ ಮಳೆಯಿಂದಾಗಿ ಭೀಮಾ ನದಿಯಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗಿತ್ತು. ಈ ವೇಳೆ ದನಗಳಿಗೆ ನೀರು ಕುಡಿಸಲು ಹೋದ ಇಬ್ಬರು ಯುವಕರು ನೀರು ಪಾಲಾದ ಘಟನೆ. ಯಾದಗಿರಿ ಜಿಲ್ಲೆಯ ಭೀಮಾ ನದಿ ಪ್ರವಾಹಕ್ಕೆ ಯುವಕರ ಮೃತಪಟ್ಟ ಘಟನೆಗೆ ಸಂಬಂಧಿಸಿದಂತೆ ಶವ ಪತ್ತೆ ಹಚ್ಚಲು ಅಗ್ನಿಶಾಮಕ ದಳ ಅರಸಾಹ ಹರಸಾಹಸ ಪಡುತ್ತಿದ್ದಾರೆ. ಇನ್ನು ಭೀಮಾ ನದಿಯಲ್ಲಿ ಮೊಸಳೆಗಳ ಕಾಟ ಹೆಚ್ಚಿದ್ದು, ಶವ ಶೋಧ ಕಾರ್ಯ ಮಾಡಲು ಮೊಸಳೆಗಳ ಭೀತಿ ಎದುರಾಗಿದೆ. ಶವ ಪತ್ತೆ ಹಚ್ಚಲು ಅಗ್ನಿಶಾಮಕ ದಳದ ಸಿಬ್ಬಂದಿಗಳಿಗೂ ಜೀವ ಭಯ ಕಾಡುತ್ತಿದೆ. ಭಯದ ನಡುವೆಯೂ ಬೋಟ್ ಮೂಲಕ ಶವ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ.
ಈಗ ಎರಡು ದಿನದಿಂದ ಒಂದು ಏನು ಒಟ್ಟು ನೀರಿದ್ದಿಲ್ಲ ರೀ ಹೊಳೆಗೆ.
ಹ್ಞೂ
ಈಗ ನಿನ್ನೆಲಿಂದ ನೀರು ಜಾಸ್ತಿ ಬಂದು ಬೆಳಗ್ಗೆ ಒಂಬತ್ತುವರೆಗೆ ನಾನು ಮೋಟ್ರ್ ಸ್ಟಾರ್ಟ್ ಮಾಡೋಕೆ ಬಂದಿದ್ದೆ.
ಹ್ಞೂ ಹ್ಞೂ
ಹುಡುಗರು ದನ ಹೊಡ್ಕೊಂಬರೋದು ನೋಡಿದೆ ನಾನು. ನೋಡಿಗೇಸಿ ನೀ ದನ ನೀರು ಕುಡಿದು ಮ್ಯಾಗ ಬಂದು ಆ ಹುಡುಗರು ಒಬ್ಬ ಕಾಲು ಜಾರಿ ಬಿದ್ದಾನೆ ಸಿದ್ದಪ್ಪ ಅಂಬವ.
ಹ್ಞೂ
ಅವನ್ನ ರಾಮು ಅವನ್ನ ರಕ್ಷಕ್ಕೆ ಹೋಗಿ ಅವ ಇಬ್ಬರು ಕೂಡಿ ಹೊಳೆಗೆ ಹರ್ಕೊಂಡು ಹೋದರು.
ಹ್ಞೂ ಹ್ಞೂ ಅಂದ್ರೆ ದನ ದನಕ್ಕೆ ನೀರು ಕುಡ್ಸಕ್ಕೆ ಬಂದಿರಾ ನೀವು?
ಹಾಂ, ನೀರು ಕುಡ್ಸೋಕೆ ಬಂದ, ದನ ಮೇಯ್ಸಕ್ಕೆ ಬಂದು ನೀರು ಕುಡ್ಸೋಕೆ ಬಂದು ತಾವು ನೀರು ಕುಡಿಯೋಕೆ ಹೋಗಿ ಕಾಲು ಜಾರಿ ಬಿದ್ದು ಅನಾಹುತ ಆಯಿತು.
ಹ್ಞೂ ಎಷ್ಟು ಎಷ್ಟು ಗಂಟೆ ಆಗ್ಯದ ರೀ ಇದು?
ಬೆಳಗ್ಗೆ ಒಂಬತ್ತುವರೆಗೆ.
ನೀವು ಕಣ್ಣ ನೀವು ಇಲ್ಲೇ ಇದ್ದೀರಿ ಪ್ರತ್ಯಕ್ಷ?
ನಾನು ಇಲ್ಲಿದ್ದೆ, ಮೋಟ್ರ್ ಸ್ಟಾರ್ಟ್ ಮಾಡೋಕೆ ಬಂದೆ ನಮ್ಮ ಹೊಲಕ್ಕೆ.
ಹ್ಞೂ
ಹಂಗಾಗಿ ಅವು ಚೀರದ್ಗೆ ಹೊಡೆ ಬಂದೆ, ಆಟತ್ತಿಗೆ ನನಗೆ ಕಾಣಲಿಲ್ಲ ಹುಡುಗರು ಮುಳುಗಿ.
ಹ್ಞೂ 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 ಈಗ ಅಗ್ನಿಶಾಮಕದವರೆಲ್ಲ ಬಂದರು, ಇನ್ನೂ ಪತ್ತೆ ಕಾರ್ಯ ಆಗ್ತಾಯಿಲ್ಲ.
ಹ್ಞೂ ಇನ್ನು ಒಂದು ಒಂದೂವರೆ ತಾಸಿನಿಂದ ಶೋಧನೆ ಕಾರ್ಯ ನಡೆದ್ರಿ. ಅಗ್ನಿಶಾಮಕ ದಳ ಅದ, ವಡಗೇರಿ ಪೊಲೀಸ್ ಸ್ಟೇಷನ್ ಅದ, ತಹಸೀಲ್ದಾರ್ ಅದ.
ಹ್ಞೂ ಹ್ಞೂ
ಆದ್ರೂ ಇನ್ನೂ ಶೋಧನೆ ಮಾಡಕತ್ತಾರ, ಪತ್ತೆ ಆಗವಲ್ದು.
ಹ್ಞೂ
ಹೆಚ್ಚಿನ ಪತ್ತೆಗಾಗಿ ಈಜು ತಜ್ಞರನ್ನು ಕರೆಸ್ಬೇಕಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ.
ಕೋರ್ಟನ್ನು ಕರ್ಸ್ಬೇಕಂದ್ರೆ?
ಹ್ಞೂ, ವಿರೂಪಾಕ್ಷಪ್ಪ ಗೌಡ.
ರಾಜ್ಯ ಸರ್ಕಾರ ಶೈಕ್ಷಣಿಕ ವರ್ಷದಲ್ಲಿ ಕನ್ನಡ ಮಾಧ್ಯಮದ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ತೆರೆಯಲು ಅನುಮತಿ ನೀಡಿರುವುದನ್ನು ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿಯ ಅಧ್ಯಕ್ಷ ರಫೀಕ್ ಅಹಮದ್ ಅವರು ಖಂಡಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿ, ಪ್ರತಿ ವರ್ಷ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಹೆಚ್ಚಿಸುತ್ತಾ ಹೋದರೆ ಕನ್ನಡ ಮಾಧ್ಯಮ ಶಾಲೆಗಳು ಉಳಿಯುವುದಾದರೂ ಹೇಗೆ ಎಂದ ಅವರು, ಈಗ ಬಹುತೇಕ ಕನ್ನಡ ಮಾಧ್ಯಮ ಶಿಕ್ಷಣ ಉಳಿದಿರುವುದು ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ.
ಖಾಸಗಿ ಶಾಲೆಗಳು ಜನರನ್ನು ತಪ್ಪು ದಾರಿಗೆಳೆಯುತ್ತಾ ಇಂಗ್ಲಿಷ್ ಮಾಧ್ಯಮ ಶಾಲೆಗಳನ್ನು ಮಾತ್ರ ನಡೆಸುತ್ತಿವೆ, ಕನ್ನಡ ಮಾಧ್ಯಮ ಶಾಲೆ ನಡೆಸುತ್ತಿವೆ ಎಂದು ಅನುಮತಿ ಪಡೆದು ಇಂಗ್ಲಿಷ್ ಮಾಧ್ಯಮ ನಡೆಸುತ್ತಿರುವ ಖಾಸಗಿ ಶಾಲೆಗಳು ಸಾಕಷ್ಟಿವೆ. ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇಂಗ್ಲಿಷ್ ಮಾಧ್ಯಮ ಜಾರಿಗೆ ತಂದರೆ ಸಹಜವಾಗಿ ಕನ್ನಡ ಮಾಧ್ಯಮ ಮುಚ್ಚಲು ಅನುಮತಿ ಕೊಟ್ಟಂತೆ ಆಗುತ್ತದೆ. ಆದ್ದರಿಂದ ಸಿಎಂ ಸಿದ್ದರಾಮಯ್ಯ ಅವರು ಕೂಡಲೇ ಸರ್ಕಾರಿ ಶಾಲೆಗಳಲ್ಲಿರುವ ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೆ ನಡೆಸುತ್ತಿರುವ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಸಂಪೂರ್ಣವಾಗಿ ಮುಚ್ಚಬೇಕು. ಇಲ್ಲವಾದಲ್ಲಿ ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿಯಿಂದ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಸಿದರು.
ಕನ್ನಡ ಸ ಏಕೈಕ ಆಶಾಕಿರಣ ಕನ್ನಡ ಸರ್ಕಾರದ ಕನ್ನಡ ಮಾಧ್ಯಮ ಶಾಲೆಗಳು. ಇವು ಇಲ್ಲೂ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಜಾರಿಗೆ ತಂದರೆ ಸಹಜವಾಗಿ ಕನ್ನಡ ಮಾಧ್ಯಮ ಮುಚ್ಚಲು ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಜಾರಿಗೆ ತಂದರೆ ಸಹಜವಾಗಿ ಕನ್ನಡ ಮಾಧ್ಯಮ ಮುಚ್ಚಲು ಅನುಮತಿ ಕೊಟ್ಟಂತೆ ಅಥವಾ ಕನ್ನಡ ಮಾಧ್ಯಮ ಶಾಲೆಗಳನ್ನು ಉಸಿರುಗಟ್ಟಿ ಸಾಯಿಸಿದಂತೆ. ಆದ್ದರಿಂದ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಯಾದ ಶ್ರೀ ಸಿದ್ದರಾಮಯ್ಯ ಅವರನ್ನು ನಾವು ಹಕ್ಕು ಹಕ್ಕೊತ್ತಾಯ ಸಲ್ಲಿಸುವುದೇನೆಂದರೆ, ಕನ್ನಡ ಸರ್ಕಾರದ ಶಿಕ್ಷಣ ಇಲಾಖೆಯ ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಶಾಲೆಗಳ ಅನುಮತಿ ಹಿಂಪಡೆಯಬೇಕೆಂದು ವಿನಂತಿ ವಿನಂತಿ. ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿರುವ ಎಲ್ ಕೆ ಜಿಯಿಂದ ಹತ್ತನೇ ತಾರೀಕು ಹತ್ತನೇ ತರಗತಿವರೆಗೆ ನಡೆಸುತ್ತಿರುವ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಸಂಪೂರ್ಣ ಒತ್ತಾಯಿಸುತ್ತೇವೆ. ಇಲ್ಲವಾದಲ್ಲಿ ಜಿಲ್ಲಾ ಕನ್ನಡ ಕ್ರಿಯಾ ಸಮಿತಿಯು ನಿಮ್ಮ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾಗುತ್ತೆ ಅನಿವಾರ್ಯ ಮೂಡುತ್ತದೆ ಎಂದು ಎಚ್ಚರಿಸುತ್ತಾ, ಕೂಡಲೇ ಆಂಗ್ಲ ಮಾಧ್ಯಮ ಸರ್ಕಾರಿ ಶಾಲೆಗಳನ್ನು ಮುಚ್ಚಿಬಿಡುವ ನಿರ್ಧಾರ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷ್ ಮಾಧ್ಯಮ ಬೇಡವೇ ಬೇಡ ಎಂದು ಒತ್ತಾಯಿಸುತ್ತಾ ಒಂದೇ ಇಲ್ಲ.